ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾತ್ರೆ ಓಂ ಸರಾಸರಿ ಒಂದಿರ ಪಾದಪದ್ಮಂ ಲೋಕೇಶರ ಮೃತ್ಯುನಾಶಂ ದಾತಾರಮಿಶಂ ವಿದೋಷಧೀನ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ಒಂದಿ ಭೀಷರಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಆಹಾರದಿಂದ ಆರೋಗ್ಯ, ನಾವು ತಿನ್ನತಕ್ಕಂತಹ ಒಂದು ಆಹಾರ ನಮ್ಮ ಆರೋಗ್ಯವನ್ನು ಸೂಚಿಸುತ್ತದೆ. ಆಹಾರವೇ ಔಷಧಿ ಅಂತಂದರೆ, ನಾನು ಹಲವಾರು ಒಂದು ಸಭೆ ಸಮಾರಂಭದಲ್ಲಿ, ಪತ್ರಿಕೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಹಾಗೂ ಹಲವಾರು ಮಾಧ್ಯಮಗಳಲ್ಲಿ ಹೇಳಿರೋದು ತಮಗೆಲ್ಲ ಗೊತ್ತೇ ಇದೆ. ನಾವು ತಿನ್ನೋ ಆಹಾರವೇ ಔಷಧಿಯಾಗಿ ಕೆಲಸ ಮಾಡಬೇಕು. ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆದರೆ ಇವತ್ತಿನ ಒಂದು ಜೀವನ ಶೈಲಿ, ಒತ್ತಡ ಶೈಲಿ, ಮನುಷ್ಯ ಒತ್ತಡಕ್ಕೆ ಬಿದ್ದು ಸರಿಯಾದ ಒಂದು ಕ್ರಮಬದ್ಧವಾದ ಆಹಾರ ಜೀವನ ಶೈಲಿ ಮಾಡ್ದಲೇ, ಕಾಲಕ್ಕೆ ತಕ್ಕಂಗೆ ಆಹಾರ ತಿಂದಲೇ, ಋತುಗಳಿಗೆ ಆಹಾರ ತಿಂದಲೇ ಔಷಧವೇ ಆಹಾರ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದ್ದಾರೆ. ಅಂತಂದರೆ ಹಲವಾರು ಔಷಧಿಗಳನ್ನ ತಿನ್ನೋದು ಮಟ್ಬಿಟ್ಟು ಆರೋಗ್ಯವನ್ನು ಒಂದು ಸರಿಯಾಗಿ ನೋಡ್ಕೋತಾ ಇಲ್ಲ. ಆಹಾರವನ್ನು ಆಹಾರ ಯಾವ ಆಹಾರ ಯಾವ ಸಮಯದಲ್ಲಿ ತಿನ್ನಬೇಕು ಅನ್ನೋದು ಎಷ್ಟು ಇಂ ಮುಖ್ಯನೋ, ಯಾವ ಆಹಾರ ಯಾವ ಸಮಯದಲ್ಲಿ ತಿನ್ನಬಾರ್ದು ಅನ್ನೋದು ಅಷ್ಟೇ ಮುಖ್ಯ. ಈ ಮಾಹಿತಿ ನಾವು ತಿಳ್ಕೊಂಡಿರಬೇಕು. ಅದಕ್ಕೆ ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರ ರಾತ್ರಿ ಹೊತ್ತು ನಿಷಿದ್ಧ ಆಹಾರ ಯಾವುದು, ರಾತ್ರಿ ಹೊತ್ತು ಯಾವ ಆಹಾರ ತಿನ್ನಬೇಕು, ಯಾವುದು ತಿನ್ನಬಾರ್ದು, ಎರಡನ್ನ ಒಂದು ವಿಷಯನ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ ವೀಕ್ಷಕರೇ. ರಾತ್ರಿ ಹೊತ್ತು ಪ್ರಮುಖವಾಗಿ ನಮ್ಮ ಆಚಾರ್ಯ ಋಷಿಮುನಿಗಳು ಹೇಳಿರ್ತಕ್ಕಂತಹದ್ದು, ರಾತ್ರಿ ಹೊತ್ತು ಗುರು ಆಹಾರ ನಿಷಿದ್ಧ. ಗುರು ಆಹಾರ ಅಂತಂದರೆ ಜೀರ್ಣ ಆಗಕ್ಕೆ ಹೆವಿ ಆಗ್ತಕ್ಕಂಥ ಆಹಾರ ಪದಾರ್ಥಗಳು. ಪ್ರಮುಖವಾಗಿ ಇದರಲ್ಲಿ ಏನು ಅಂತಂದರೆ ಮಧುರ ರಸ ಪ್ರಧಾನ ಆಹಾರಗಳು, ಅಂತಂದರೆ ಸಿಹಿ ಪದಾರ್ಥಗಳ ಆಹಾರಗಳನ್ನ ನಾವು ರಾತ್ರಿ ಹೊತ್ತು ತ್ಯಜಿಸಬೇಕು. ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬೇಕು. ಪ್ರಮುಖವಾಗಿ ರಾತ್ರಿ ಹೊತ್ತು ಮಾಂಸಾಹಾರ ಸೇವನೆ ನಿಷಿದ್ಧ ಹಾಗೂ ಸಿಹಿ ಸ್ವೀಟ್ಗಳು ನಿಷಿದ್ಧ. ಫ್ರೂಟ್ ಸಾಲಡ್ ಅಂತಂದರೆ ಹಣ್ಣುಗಳ ಸೇವನೆ ನಿಷಿದ್ಧ. ಕೂಲ್ ಡ್ರಿಂಕ್ಸ್ ಅಂತಂದರೆ ತಂಪಾದ ಪಾನೀಯಗಳನ್ನ ಸೇವನೆ ಮಾಡಬಾರ್ದು. ಐಸ್ ಕ್ರೀಮ್ಗಳ ಸೇವನೆ ಮಾಡಬಾರ್ದು. ಹಾಗೂ ರಾಗಿ ರಾಗಿ ಮುದ್ದೆ, ರೊಟ್ಟಿ, ಮಾಂಸಾಹಾರ ಸೇವನೆ ಆದಷ್ಟು ನಿಷಿದ್ಧ ಮಾಡಬೇಕು. ಈ ಹಾಗಾದರೆ ಈ ಮೊಸರು ಹಾಗೂ ಹಾಲಿನ ಉತ್ಪನ್ನ ಇರ್ತಕ್ಕಂತಹ ಮೊಸರು ಸೇವನೆ ನಿಷಿದ್ಧ. ಇದು ಗುರು ಅಂತಂದರೆ ಹೆವಿ ಹೆವಿ ಟು ಡೈಜೆಸ್ಟ್, ಇದು ಜೀರ್ಣ ಆಗೋಕ್ಕೆ ತುಂಬಾ ಕಷ್ಟ ಆಗ್ತದೆ. ಆದ್ದರಿಂದ ರಾತ್ರಿ ಹೊತ್ತು ಲಘು ಆಹಾರ ತಿನ್ನಬೇಕು, ಅಂತಂದರೆ ಸುಲಭವಾಗಿ ಜೀರ್ಣವಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ತಿನ್ನಬೇಕು. ಅಂಬ್ಲಿ, ಪೊಂಗಲ್ಲು, ಕಿಚಡಿ, ಬಿಸಿಬೇಳೆಬಾತು ಈ ಥರ ಒಂದು ಆಹಾರ ಪದಾರ್ಥಗಳನ್ನ ತಿನ್ನಬೇಕು. ಈ ಆಹಾರ ಪದಾರ್ಥಗಳನ್ನ ಯಾವಾಗ ತಿನ್ನಬೇಕು ಅಂತಂದರೆ ಸೂರ್ಯಾಸ್ತದ ನಂತರ ಎರಡು ಗಂಟೆ ಒಳಗಡೆ ತಿನ್ನಬೇಕು. ರಾತ್ರಿ ಎಷ್ಟೋ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಊಟ ಮಾಡೋರು ಕೆಲವರು ಇದ್ದಾರೆ. ಹಾಗಾಗಿ ಪಾರ್ಟಿಗಳಿಗೆ ಹೋಗೋದು, ರಾತ್ರಿ ಎಷ್ಟೊತ್ತಿಗೋ ಬರೋದು, ಎಷ್ಟೊತ್ತಿಗೋ ಊಟ ಮಾಡೋದು, ಇದೆಲ್ಲ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ತ್ರಿದೋಷಗಳು ಏನು ನಮ್ಮ ದೇಹವನ್ನು ಕಾಪಾಡ್ತದೋ ವಾತ, ಪಿತ್ತ, ಕಫ ಈ ಒಂದು ತ್ರಿದೋಷಗಳಲ್ಲಿ ವೈಪರೀತ್ಯಾಗಿ ತ್ರಿದೋಷ ವಿಕೋಪ ಆಗ್ತದೆ. ತ್ರಿದೋಷ ಜಾಸ್ತಿ ಆಗಿಬಿಟ್ಟು ಆರೋಗ್ಯದಲ್ಲಿ ಏರುಪೇರಾಗಿ ಕಾಯಿಲೆಗಳು ಬರುವ ಸಂಭವ ಹೆಚ್ಚು. ಆದ್ದರಿಂದ ಸೂರ್ಯಾಸ್ತದ ನಂತರ ಎರಡು ಗಂಟೆಯ ಒಳಗಡೆ, ಒಂದೂವರೆಯಿಂದ ಎರಡು ಗಂಟೆ ಒಳಗಡೆ ರಾತ್ರಿ ಊಟ ಮಾಡಬೇಕು. ಲಘು ಆಹಾರ, ಸುಲಭವಾಗಿ ಜೀರ್ಣವಾಗತಕ್ಕಂಥ ಆಹಾರ ಸೇವನೆ ಮಾಡಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.